ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ನನಗೆ ಅಜ್ಜನ ನೆನಪೇ ಇಲ್ಲ. ಅಜ್ಜಿ ಹೇಳಿದ ಅರೆನೆನಪುಗಳಿಂದಲೇ ಅವರ ಕಥೆಗಳೂ ನನಗೆ ತಲುಪಿದವು. ಮೂಕಾಂಬಿಕೆ ಅಜ್ಜಿ ಹತ್ತು ವರ್ಷದಲ್ಲೇ ಮದುವೆಯಾಗಿ ಕೆಲ ತಿಂಗಳಲ್ಲಿ ಗಂಡನನ್ನು ಕಳೆದುಕೊಂಡರು. ಆ ನೋವು ಅವರನ್ನು ಮೌನವಂತರನ್ನಾಗಿ ಮಾಡಿತು. ಮಾತು ಕಡಿಮೆ, ಕಣ್ಣುಗಳಲ್ಲಿ ಭಾವನೆ. ಮುಪ್ಪಿನಲ್ಲಿ ಅಜ್ಜನಿಗೆ ಕಾಶಿಯಾತ್ರೆ ಇಚ್ಛೆಯಾದಾಗ ಅಜ್ಜಿ, ಅಲ್ಲಿ ಇರುವ ದೇವರು ಇಲ್ಲಿಯೂ ಇದ್ದಾನೆ ಎಂದರು. ನಮ್ಮ ಅಜ್ಜನ ಕಾಲ ಸಂದಿತು. ಅವರ ಸ್ಥಾನದಲ್ಲಿ ಅಜ್ಜಿ ಮನೆಯ ಒಂದು ಗೋಡೆಯಷ್ಟು ಆಧಾರವಾಗಿ ಇಲ್ಲೇ ಬಾಳಿ ಬದುಕಿದರು. ಅಜ್ಜ ತೀರಿಕೊಂಡ ಸ್ವಲ್ಪದರಲ್ಲಿ ನನ್ನ ನಿಜದ ಅಜ್ಜಿಯೂ ತೀರಿಕೊಂಡರಂತೆ. ಸಂಸಾರದಲ್ಲಿ ಇನ್ನೂ ನಾಲ್ಕಾರು ಹುಟ್ಟು ಸಾವುಗಳು ಆದವು. ನನ್ನ ತಂದೆ ಅವರ ತೊಡೆಯ ಮೇಲೆ ಬೆಳೆದರು. ಜೀವನದ ಹಿಗ್ಗು ಕುಗ್ಗುಗಳು ಅವರ ಕಣ್ಮುಂದೆ ನಲಿದಾಡಿದವು. ಮತ್ತೆ ಮತ್ತೆ ಬರುವ ಆಘಾತಗಳಿಗೆ ಅಜ್ಜಿ ಎದ್ದು ನಿಂತದ್ದು ಅವರ ಅಂತರಾಳದ ಶಕ್ತಿಯ ಸಾಕ್ಷಿಯೆಂದು ನನಗೆ ಆಗುವುದು. ನಮ್ಮ ತಂದೆ ತೀರಿಕೊಂಡ ಕಾಲದಲ್ಲಿ ಅವರ ಬಾಯಿಯಿಂದ ಬಂದ ಒಂದು ಚಿಕ್ಕ ಕಹಿ ಮಾತನ್ನು ಚಿಕ್ಕವನಾದ ನಾನು ಕೇಳಿದ್ದೆ. ಎಲ್ಲರಿಗೂ ಕಾಲ ಬರುತ್ತದೆ, ಒಂದೊಂದು ದಿನ ಬಾರದವಳೆಂದರೆ ನಾನೇ ಎಂದರು. ಆ ಮಾತನ್ನು ಕೇಳಿದಾಗ ನನ್ನ ಮೈ ಜುಮ್ಮೆಂದಿತು. ನನ್ನ ತಂದೆಯ ಮರಣದಿಂದ ನಾನು ತಬ್ಬಲಿಯಾಗಿ ನಡುಗುತ್ತಿದ್ದಾಗ ಅವರಾಡಿದ ಮಾತದು. ಆ ದಿವಸ ಅವರ ವರ್ತನೆ, ಮಾತುಗಳು ಎಲ್ಲವೂ ನನಗೆ ಅದ್ಭುತವಾಗಿ ಕಾಣಿಸಿದುವು. ಅವರು ಶವದ ಬಳಿಗೆ ಬಂದು ನಿಂತರು, ಕುಳಿತರು. ಆದರೂ ಕಣ್ಣೀರಿಡಲಿಲ್ಲ. ನೀನು ಒಂದು ಕೆಲಸ ಒಳ್ಳೆಯದು ಮಾಡಿದ್ದೀಯಾ, ಅವಳನ್ನು ಮೊದಲೇ ಕಳುಹಿಸಿಕೊಟ್ಟೆ. ಈ ಮಕ್ಕಳ ಚಿಂತೆ ನಿನಗೆ ಬೇಡ, ನಾನು ನೋಡಿಕೊಂಡೇನು, ನೀನು ಹೋಗಿ ಬಾ ಎಂದರು. ಅವರ ಮಾತಿನಲ್ಲಿ ನೋವಿನ ಅಗಾಧ ದಡವಿದ್ದರೂ ಧೈರ್ಯದ ದೋಣಿ ಅದನ್ನು ದಾಟಿಸುತ್ತಿತ್ತು. ಅವರು ಹೇಳಿದ ಒಂದೊಂದು ಶಬ್ದದಲ್ಲೂ ಒಂದು ಆತ್ಮಸಾಂತ್ವನವಿತ್ತು. ಕಂಬನಿಯಿಂದ ಥರಥರಿಸುತ್ತಿದ್ದ ನನ್ನನ್ನು ಕಂಡು, ಇದೇ ಏನು ನಿನ್ನ ಗಂಡಸುತನ, ನೀನೇನು, ನಾನೇನು, ಯಾರೇನು, ಯಾರು ಶಾಶ್ವತ, ಹೋಗಿ ಕೊಳ್ಳಿ ಇಟ್ಟು ಉರಿಸಿ ಬಾ, ಇದೆಲ್ಲ ಒಂದು ಆಟ. ಕನಸು ಅಂದರೆ ಕನಸು, ನಾವು ಕಟ್ಟಿಕೊಂಡ ಹಾಗಿರುತ್ತದೆ ಕನಸು. ಒಳ್ಳೆಯದು ಎಂದರೆ ಒಳ್ಳೆಯದು, ಕೆಟ್ಟದು ಎಂದರೆ ಕೆಟ್ಟದು, ಇದು ಭ್ರಮೆ ಎಂದರೆ ಭ್ರಮೆ, ನಿಜ ಅಂದರೆ ನಿಜ. ಅವರ ತರ್ಕದಲ್ಲಿ ನಿರೀಕ್ಷೆಗೂ ನಿಜಕ್ಕೂ ನಡುವೆ ಒಂದು ತೆಳುವಾದ ದಾರಿಯಿದೆ ಎಂಬ ಅರಿವು ಹುಟ್ಟಿತು. ನಿನಗೆ ಹೇಳುತ್ತೇನೆ, ನಮಗೆ ಕನಸು ಗಿನಸು ಎಂಬುದಿರುವ ತನಕವೂ ಇದೂ ಅಷ್ಟೇ ನಿಜ. ಸಂಸಾರವೂ ಹಾಗೆಯೇ, ಸುಖ ದುಃಖಗಳು ಹಾಗೆಯೇ, ಈ ಜಗತ್ತು ಕೂಡ ಹಾಗೆಯೇ, ದೇವರು ಹಾಗೆಯೇ, ದಿಂಡರು ಹಾಗೆಯೇ. ಅವು ಎಲ್ಲವೂ ನಾವು ಕಟ್ಟಿಕೊಂಡ ಹಾಗೆ. ಗಟ್ಟಿ ಮಾಡಿಕೋ ಮನಸ್ಸನ್ನು, ಯಾಕೆ ಹೆದರುತ್ತೀಯಾ, ಹೋಗು, ಕಳುಹಿಸಿಕೊಟ್ಟು ಬಾ. ಗಂಡು ಮಗ ನೀನಲ್ಲವೇ ಎಂದರು. ನಾನು ತೀರ ನಾಚಿ, ತಗ್ಗಿ, ಕುಗ್ಗಿ ಮುಂದಿನ ವಿಧಿಗಳನ್ನು ಮುಗಿಸಿ ಮನೆಗೆ ಬಂದೆ. ಮುಂದೆ ಬಹಳ ಕಾಲದ ತನಕವೂ ಅವರ ಬಾಯಿಯಿಂದ ಇಂಥ ದಿಟ್ಟ ಮಾತುಗಳನ್ನು ನಾನು ಕೇಳಿದ ನೆನಪಾಗುವುದಿಲ್ಲ. ಆ ಒಂದು ಕ್ಷಣಕ್ಕೆ ಮಾತ್ರ ನಮ್ಮ ಅಜ್ಜಿ ಇನ್ನೊಂದೇ ವಿಚಿತ್ರ ವ್ಯಕ್ತಿಯಾಗಿ ಕಾಣಿಸಿದರು ನನಗೆ. ತಂದೆಯವರು ತೀರಿಕೊಂಡರೂ ಮನೆಯ ಭಾರ ನನ್ನ ಮೇಲೆ ಬೀಳುವುದಕ್ಕೆ ಬಿಡಲಿಲ್ಲ. ನನ್ನ ಮತ್ತು ನನ್ನ ತಮ್ಮನ ಓದು, ಬರಹಗಳನ್ನು ಹಾಳುಗೆಡೆಯಲು ಅವಕಾಶ ಕೊಡಲಿಲ್ಲ. ಅವರು ಒಬ್ಬರಿಲ್ಲದ ಮನೆಯೊಳಗೊಮ್ಮೆ ಅರ್ಥದ ದೀಪ ಹಚ್ಚಿದಂತಾಯಿತು. ಬದುಕಿನಲ್ಲಿ ಒಮ್ಮೆ ಕುಸಿದರೂ ಪುನಃ ನಿಲ್ಲಲು ಎಬ್ಬಿಸುವ ಶಕ್ತಿ ಅವರ ಬಳಿ ಇದ್ದಿತ್ತಷ್ಟೇ.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.